ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಗುರುಚರಿತ್ರೆ ಅಧ್ಯಾಯ 19. ಗುರುಗಳ ಯೋಗ ಶಕ್ತಿಗಳು. ಸಿದ್ಧಮುನಿಯವರು ಗುರುಗಳ ಮಹಿಮೆ ಮತ್ತು ಯೋಗ ಸಾಮರ್ಥ್ಯವನ್ನು ನಾಮಧಾರಕನಿಗೆ ಹೀಗೆ ವಿವರಿಸಿದರು. ಗುರುಗಳು ಔದುಂಬರ ಮರವನ್ನು ಆಶ್ರಯವಾಗಿ ಆರಿಸಿಕೊಂಡಿದ್ದು ವಿಶೇಷ ಕಾರಣವೊಂದರಿಂದ ಆಗಿತ್ತು. ಹಿರಣ್ಯಕಶಿಪುವನ್ನು ಸಂಹರಿಸಿದ ನಂತರ ನರಸಿಂಹದೇವರು ಅಪಾರ ಕ್ರೋಧದಿಂದ ತುಂಬಿದ್ದರು. ಆಗ ದೇವಿ ಲಕ್ಷ್ಮಿ ನರಸಿಂಹದೇವರನ್ನು ಶಾಂತಗೊಳಿಸಲು ಔದುಂಬರ ಹಣ್ಣುಗಳನ್ನು ಅರ್ಪಿಸಿದಳು. ನರಸಿಂಹದೇವರು ತೃಪ್ತರಾಗಿ ಔದುಂಬರ ಮರಕ್ಕೆ ಆಶೀರ್ವಾದ ನೀಡಿ ಹೇಳಿದರು, ನಿನ್ನ ದರ್ಶನವು ವಿಷ ಮತ್ತು ದುಷ್ಟ ಆತ್ಮಗಳನ್ನು ನಿವಾರಿಸುತ್ತದೆ. ನಿನ್ನ ತಲೆಯಡಿಯಲ್ಲಿ ಧ್ಯಾನ ಮಾಡುವವರು ಯೋಗ ಪಟುತನವನ್ನು ಪಡೆಯುತ್ತಾರೆ. ನಾನು ಲಕ್ಷ್ಮೀ ಸಮೇತ ನಿನ್ನಲ್ಲೇ ವಾಸಿಸುತ್ತೇನೆ. ಈ ಕಾರಣದಿಂದ ಗುರುಗಳು ಔದುಂಬರ ಮರದ ಕೆಳಗೆ ವಾಸ ಮಾಡಿದರು. ಅಲ್ಲಿ ಅವರು ಭಿಕ್ಷೆಗೆ ಹೋಗದೆ ತಪಸ್ಸಿನಲ್ಲೇ ನಿರತರಾಗಿದ್ದರು. ಇದನ್ನು ನೋಡಲು ಗ್ರಾಮಸ್ಥರು ಕುತೂಹಲದಿಂದ ಒಬ್ಬ ಸೇವಕನನ್ನು ಕಳುಹಿಸಿದರು. ಒಂದು ದಿನ ಗುರುಗಳ ಆಶ್ರಮದ ಬಳಿಯ ಹೊಲದಲ್ಲಿ ಯೋಗಿನಿಯರು ದೈವಿಕವಾಗಿ ಪ್ರತ್ಯಕ್ಷರಾಗಿ ಹಣ್ಣು, ಹಾಲು ಮತ್ತು ಮಿಠಾಯಿಗಳನ್ನು ಗುರುಗಳಿಗೆ ಅರ್ಪಿಸಿದರು. ಅಲ್ಪ ಭೋಜನ ಮಾಡಿದ ಗುರುಗಳು ಅವರೊಂದಿಗೆ ಕೃಷ್ಣಾ ನದಿಯ ಕಡೆಗೆ ತೆರಳಿದರು. ಅವರು ನಡೆಯುತ್ತಿದ್ದಂತೆ ನದಿ ನೀರು ದೈವಿಕವಾಗಿ ವಿಭಜಿಸಿಕೊಂಡು ದಾರಿ ಮಾಡಿಕೊಟ್ಟಿತು. ಈ ದೃಶ್ಯವನ್ನು ಹೊಲದ ಮಾಲೀಕನು ಕಂಡು ಆ ದೈವಿಕ ಸಮೂಹವನ್ನು ಹಿಂಬಾಲಿಸಿದನು. ಅವನು ಮುಂದೆ ಭವ್ಯವಾದ ನಗರವನ್ನು ಕಂಡು ಆಶ್ಚರ್ಯದಿಂದ ನಿಂತನು. ಅದಾದಾಗ ಗುರುಗಳು ಅವನಿಗೆ ಹೇಳಿದರು, ನೀನು ಈಗ ನೋಡಿದುದನ್ನು ಯಾರಿಗೂ ಹೇಳಬೇಡ. ನೀನು ಹೇಳುವ ದಿನ ಮುಕ್ತನಾಗುವೆ. ಮಾಲೀಕನು ಕ್ಷಮೆಯಾಚಿಸಿ ಕಣ್ಣು ತೆರೆಯುತ್ತಿದ್ದಂತೆಯೇ ತಾನು ಮರು ಹೊಲದಲ್ಲೇ ಇದ್ದನು. ಅಲ್ಲಿ ಚಿನ್ನ ಮತ್ತು ಬೆಳ್ಳಿ ನಾಣ್ಯಗಳಿಂದ ತುಂಬಿದ ಒಂದು ಕುಂಭವನ್ನು ಕಂಡನು. ಅವನು ಆ ಸಂಪತ್ತನ್ನು ನ್ಯಾಯವಾಗಿ ಹಂಚಿಕೊಂಡು ಸಜ್ಜನನಾದನು. ಮಾಘ ಪೂರ್ಣಿಮೆಯಂದು ಗಂಗಾ ಸ್ನಾನವನ್ನು ಬಯಸಿದಾಗ ಗುರುಗಳು ತಮ್ಮ ಕಾಷಾಯ ವಸ್ತ್ರದ ತುದಿಯನ್ನು ಹಿಡಿಯಲು ಹೇಳಿದರು. ಮಾಲೀಕನು ಹಾಗೆ ಮಾಡಿದ ಕ್ಷಣಾರ್ಧದಲ್ಲೇ ಅವರು ಗಂಗಾ ತೀರಕ್ಕೆ ತಲುಪಿದರು. ಇಲ್ಲಿಗೆ 19ನೇ ಅಧ್ಯಾಯಕ್ಕೆ ಶುಭ ಮಂಗಳವು.
ಈ ಅಧ್ಯಾಯದಿಂದ ನಾವು ಕಲಿಯುವ ಜೀವನ ಪಾಠಗಳು. ಗುರುಗಳ ಮೇಲೆ ಸಂಪೂರ್ಣ ನಂಬಿಕೆ ಇಟ್ಟ ಕೃಷಿಕನು ಅಸಾಧ್ಯವಾದ ಗಂಗಾ ಸ್ನಾನವನ್ನು ಕ್ಷಣಾರ್ಧದಲ್ಲಿ ಸಾಧಿಸಿದನು. ನಂಬಿಕೆ ಇದ್ದಲ್ಲಿ ಜೀವನದಲ್ಲಿನ ಅಡೆತಡೆಗಳು ಹಾದಿಗಳಾಗುತ್ತವೆ. ಗುರುಗಳು ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲದೆ ಔದುಂಬರ ಮರದ ಕೆಳಗೆ ಧ್ಯಾನ ಮಾಡಿದರು. ಕಡಿಮೆ ಹೊಂದಿದ್ದರೂ ದೊಡ್ಡ ಮೌಲ್ಯಗಳನ್ನು ಹೊಂದಿ ಬದುಕಿದರೆ ಜೀವನವೇ ಆಹ್ಲಾದಕರವಾಗಿರುತ್ತದೆ. ಮಾಲೀಕನಿಗೆ ದೊರೆತ ಚಿನ್ನ ಬೆಳ್ಳಿಯನ್ನು ಅವನು ನ್ಯಾಯವಾಗಿ ಹಂಚಿಕೊಂಡು ಸಜ್ಜನನಾದನು. ಸಂಪತ್ತು ಬಂದಾಗ ದರ್ಪವಲ್ಲ, ದಾನವೂ ಧರ್ಮವೂ ಮುಖ್ಯವಾಗುತ್ತದೆ. ಗುರುಗಳು ಹೇಳಿದ ದೈವಿಕ ಅನುಭವಗಳನ್ನು ಮಾಲೀಕನು ಗುಪ್ತವಾಗಿ ಕಾಪಾಡಿದನು. ಎಲ್ಲವನ್ನೂ ಎಲ್ಲರ ಮುಂದೆ ಹೇಳುವುದಕ್ಕಿಂತ ಸತ್ಯವನ್ನು ಹೃದಯದಲ್ಲಿ ಕಾಪಾಡಿಕೊಳ್ಳುವುದು ದೊಡ್ಡ ಶಕ್ತಿ. ಮಾಲೀಕನ ಭಕ್ತಿ, ವಿನಯ ಮತ್ತು ಧರ್ಮಪಾಲನೆಯ ಫಲವಾಗಿ ದೈವಾನುಗ್ರಹ ನಿರಂತರವಾಗಿ ದೊರಕಿತು. ಫಲಾಪೇಕ್ಷೆಯಿಲ್ಲದ ಒಳ್ಳೆಯ ಕೆಲಸ ನಿಜವಾದ ಪುಣ್ಯ. ಔದುಂಬರ ಮರಕ್ಕೆ ನರಸಿಂಹದೇವರ ಆಶೀರ್ವಾದವು ಪ್ರಕೃತಿಯೊಂದಿಗೆ ಬದುಕಿದರೆ ದೈವದ ಶಕ್ತಿಯೇ ನಮ್ಮ ಜೊತೆಯಲ್ಲಿರುತ್ತದೆ ಎಂದು ತೋರಿಸುತ್ತದೆ. ಗುರು, ಭಕ್ತಿ, ಧರ್ಮ ಈ ಮೂರೂ ಪಥಗಳಲ್ಲಿ ನಡೆದರೆ ಜೀವನವೇ ಪುಣ್ಯ ಯಾತ್ರೆ. ನಂಬಿಕೆಯ ಒಂದು ಹೆಜ್ಜೆ ಅದ್ಭುತದ ಸಾವಿರ ಹೆಜ್ಜೆಗಳಿಗೆ ಸಮವಾಗುತ್ತದೆ. ಧನ್ಯವಾದಗಳು. ಶ್ರೀ ದತ್ತಾತ್ರೇಯಾರ್ಪಣಮಸ್ತು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಿಮ್ಮ Jeevana Jathre. ಸರ್ವೇ ಜನ ಸುಖಿನೋ ಭವಂತು.